ಚಾಲನೆಯನ್ನ ನೀಡ್ತಾ ಇದ್ದಾರೆ ಮಾನ್ಯ ನಿರ್ದೇಶಕರು. ಈ ಒಂದು ಸಣ್ಣ ಆರುವಂತೆ ತಮ್ಮೆಲ್ಲರ ಆಶೀರ್ವಾದ, ಹಿರಿಯರ ಆಶೀರ್ವಾದ.
ಲೋಣಿ ಲೋಣಿ, ಇವರು ಸ್ವಾಮಿಗಳು, ಇವರು ಪೂಜಾರಿಗಳು. ಪೂಜಾರಿಗಳಿಗೆ ಸ್ವಾಮಿಗಳಿಗೆ ಕುಸ್ತದ. ಎಲ್ಲಾರು ಲಕ್ಷ್ಯ ಇಟ್ಟು ನೋಡ್ರಿ.
ಸುಪ್ರಸಿದ್ಧ ಹಳೆಯ ಪೈಲ್ವಾನ್ ಶ್ರೀ ಕಿಸಾನ್ ದಾದಾ ಗೌಳಿಯವರು ಮೊನ್ನೆ ನಿಧನರಾದ ನಿಮಿತ್ತ ಅವರಿಗೆ ಎಲ್ಲ ಹಿರಿಯ ಕುಸ್ತಿಪಟುಗಳು ಹಾಗೂ ನಿಧನರಾದ ನಿಮಿತ್ತ ಅವರಿಗೆ ಎಲ್ಲ ಕುಸ್ತಿಪಟು ಸಮರ್ಪಣೆ. ಹಂಜಗಿ ಲೋಣಿ, ಹಂಜಗಿ ಲೋಣಿ.
ಇದು ಹಂಜಿಗೆ ಮತ್ತು ಲೋಣಿ ಜಂಗಿ ಪುಟ್ಟ ಪುಟಾಣಿಗಳ ಕಾರ್ಯಕ್ರಮ ತಾವು ನೋಡ್ತಾ ಇದ್ರಿ, ಕುಸ್ತಿ ಕಾರ್ಯಕ್ರಮ.
ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡು ಎಂಬಂತೆ ಚಿಕ್ಕ ಮಕ್ಕಳ ಕುಸ್ತಿ ಚಾಕಚಕ್ಯತೆಯನ್ನ ನಡೀತಾ ಇದೆ. ಇವರು ಈ ಕಲೆಗೆ ಒಂದು ಮಾದರಿಯಾಗಿರ್ತಕ್ಕಂಥ ಕುಸ್ತಿ ಪೈಲ್ವಾನ್.
ಗುರುಪಾದಯ್ಯ ಸಾಹೇಬರು ಇದೀಗ ಪ್ರಶಸ್ತಿಯನ್ನು ವೇದಿಕೆ ಮುಂಭಾಗದಲ್ಲಿ ವಿನ್ ಆದಂತಹ ಕುಸ್ತಿ ಪಟುಗೆ ನೀಡ್ತಾ ಇದ್ದಾರೆ.
ಸುಮಾರು
ಸನ್ಮಾನ್ ಶ್ರೀ
ಎಲ್ಲರೂ ಜೋರಾದಂತಹ ಚಪ್ಪಾಳೆ ತಟ್ಟಿ.
ಗುರುಪಾದಯ್ಯ ಎಸ್ ಗಚ್ಚಿನಮಠ ಸಾಹೇಬರು, ಅಧ್ಯಕ್ಷರು, ಸಂಕ್ರಮಣ ಜಾತ್ರಾ ಕಮಿಟಿ, ಹಾಗೆ ಸನ್ಮಾನ್ ಶ್ರೀ ರಾಜು ಮಂಗೇಶ್ ಸಾಹೇಬರು, ಹಾಗೆ ಸಂಗಮಸಪ್ಪ ಗು ಸಜ್ಜನ್ ಸಾಹೇಬರು, ಬ್ಯಾಂಕ್ ನಿರ್ದೇಶಕರು, ಶ್ರೀ ಸಿದ್ದೇಶ್ವರ ಸಂಸ್ಥೆ ವಿಜಯಪುರ.
ಜೋಡಿದಾರ್.
ಸುಧಾರಕರ ಜೊತೆಯಲ್ಲಿ ಮಹಾನಗರ ನಿರ್ದೇಶಕರಂತ ಸನ್ಮಾನ್ ಶ್ರೀ ರಾಜಶೇಖರ್ ಕುಡದಿನ್ ಸಾಹೇಬರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ.
ಹಾಗೆ ನಮ್ಮ ಸಂಸ್ಥೆಯ ಅನೇಕ ನಿರ್ದೇಶಕರು ಹಾಗೆ ಇನ್ನೋರ್ವ ಮಾರುತಿ ರಾಠೋಡ್ ಪೈಲ್ವಾನ್ ರವರು ಕೂಡ ವೇದಿಕೆ ಮೇಲೆ, ಜೊತೆಯಲ್ಲಿ ಅನೇಕ ವಿವಿಧ ಸಮಾಜ ಸೇವಕರು, ರಾಜಕೀಯ ಧೋರಣೆಯವರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಎಲ್ಲ ಮಹನೀಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬು ಹೃದಯ. ಕಾರ್ಯಕ್ರಮ ನೋಡ್ತಾ ಇದ್ರೆ ಅಲ್ಲಿ ಕೋಚ್ ಆಗಿ ಪ್ರಭು ಗೊಬ್ಬರ್ ಆಗಿರ್ಬೋದು, ಮಲ್ಲಿಕಾರ್ಜುನ ರವಾಣಿ ಅವರು, ಜೊತೆಲಿ ನಿಂಗಪ್ಪ ಕುಂದರ್ಗಿ ಅವರು ನಡೆಸಿಕೊಡ್ತಾ ಇದ್ದಾರೆ. ಸೊ ಕಮಿಟಿ ನಿರ್ಣಯನೇ ಕೊನೆ ನಿರ್ಣಯ ಆಗಿರೋದ್ರಿಂದ ಬಹುಮಾನವನ್ನು ತೆಗೆದುಕೊಂಡು ಹೋಗಬೇಕು ವಿನ್ ಆದಂತಹ ಕುಸ್ತಿಪಟುಗಳು. ಅದ್ಭುತ ಕಾರ್ಯಕ್ರಮ ತಾವೆಲ್ಲರೂ ಕಣ್ತುಂಬಿ ನೋಡ್ತಾ ಇದ್ದೀರಿ.
ಶಬಾಷ್, ಶಬಾಷ್, ಶಬಾಷ್.
ಅಖಾಡದಲ್ಲಿ ಇದ್ದಂತವ್ರು, ವಿನ್ ಆದಂತವ್ರು ಜನ ಹಚ್ಚೋರು ಹೇಳಬೇಕು.
ಶ್ರೀ ಕಿರಣ್ ದಾವಣಗೆರೆ.
ಕಿರಣ್ ಗಾಡೆಯವರು ಇದೀಗ 2000 ಕುಸ್ತಿ ವಿನ್ ಆಗೋದ್ರ ಮೂಲಕ ಪ್ರಶಸ್ತಿ ಮತ್ತು ಬಹುಮಾನವನ್ನು ಸನ್ಮಾನ ಶ್ರೀ ಗುರುಪಾದಯ್ಯ ಎಸ್ ಗಚ್ಚಿನಮಠ ಸಾಹೇಬರು ನೀಡಬೇಕಾಗಿ ನಮ್ಮ ವಿನಂತಿ.
ಕಿರಣ್ ಗಾಡೆ, ಶ್ರೀ ಕಿರಣ್ ಗಾಡೆ.
ವೇದಿಕೆ ಕಿರಣ್ ಗಾಡೆ. ಸಂಕ್ರಮಣ ಜಾತ್ರಾ ಉತ್ಸವದ ಸನ್ಮಾನ ಶ್ರೀ ಗುರುಪಾದಯ್ಯ ಎಸ್ ಗಚ್ಚಿನಮಠ ಸಾಹೇಬರು ಇದೀಗ ಆ ಬಹುಮಾನ ಮತ್ತು ಪ್ರಶಸ್ತಿಯನ್ನು
ಚಲೋ ಪೆಲಾಲ್ ಚಿಟ್ಟಿಲೋ.
ವಿನ್. ಇಡೀ ಉತ್ತರ ಕರ್ನಾಟಕದಲ್ಲಿ ಒಂದು ಹೆಮ್ಮೆ ಪಡುವಂತಹ ಒಂದು ಸಂಸ್ಥೆ. ಜೊತೆಗೆ ಸುಜಾತ ಪಾಟೀಲ್ ಅಖಾಡದಲ್ಲಿ ತಯಾರಾಗೋದು ಬರ್ಬೇಕು. ಈಗ ಕೇವಲ ಮಹಿಳಾ ಕುಸ್ತಿ ಪಟುಗಳು ಮಾತ್ರ ಬಾಕಿ ಇರುವುದು. ಪೊಲೀಸ್ ಸಿಬ್ಬಂದಿ ವರ್ಗದವರು ಮುಂಭಾಗದ ವೇದಿಕೆ ಮುಂಭಾಗದವರೆಲ್ಲ ಕೆಳಗೆ ಕುಂಡಿಸ್ಬೇಕು. ಜೊತೆಲಿ ಮಗ್ಗಲ್ದಾರ್ ಯಾರು ನಿಂತಾರ ಅವರು ಕೆಳಗಡೆ ಕುಂಡಿಸೋರು ದಯಮಾಡಿ ಇನ್ನಷ್ಟು ಸ್ವಲ್ಪ ನೋಡ್ಲಿಕ್ಕೆ ಅನುಕೂಲ ಆಗುತ್ತದೆ. ಇನ್ನೂ ದೊಡ್ಡ ಕುಸ್ತಿಗಳು ಬಾಕಿ ಇರುವುದರಿಂದ ಎಲ್ಲರೂ ನೋಡ್ಲಿಕ್ಕೆ ಅನುಕೂಲ.
ಕುಸ್ತಿ ನಿಕಾಲಿ ಆಗ್ಬೇಕು ಜಲ್ದಿ. ಕೇವಲ 2 ನಿಮಿಷ ನಿಮ್ಗ ಟೈಮ್.